ನೌಕರರಿಗೆ ಮಹತ್ವದ ಮಾಹಿತಿ ಇದೆ. ರಾಜ್ಯದಲ್ಲಿ ವೇತನ ಆಯೋಗದ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಮನೆ ಬಾಡಿಗೆ ಭತ್ಯೆ ಸಂಬಂಧಿಸಿದಂಥ ಮಹತ್ವದ ಮಾಹಿತಿ ಇದೆ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ರಾಜ್ಯದ ಸರ್ಕಾರಿ ನೌಕರರು ಗಮನಿಸಲೇಬೇಕಾಗುತ್ತದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಅತ್ಯಮೂಲ್ಯವಾದಂಥ ಮಾಹಿತಿಯಾಗಿದೆ. ಯಾಕಂದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏನು 7ನೇ ವೇತನ ಆಯೋಗದ ಅಡಿಯಲ್ಲಿ ವೇತನ ಹೆಚ್ಚಳ ಆಗುವ ಜೊತೆ ಜೊತೆಯಲ್ಲಿ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಮನೆ ಬಾಡಿಗೆ ಭತ್ಯೆ ಹೆಚ್ಚಳವಾಗ್ತಾ ಇದೆ. ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. 7ನೇ ವೇತನ ಆಯೋಗದ ಅಪ್ಡೇಟ್, ರಾಜ್ಯ ಸರ್ಕಾರಿ ನೌಕರರ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಿ ಆದೇಶ, ಎಷ್ಟು ಹೆಚ್ಚಳವಾಗಲಿದೆ ಇಲ್ಲಿದೆ ನೋಡಿ ಮಹತ್ವದ ಮಾಹಿತಿ. ರಾಜ್ಯದಲ್ಲಿ HRA ಹೆಚ್ಚಳವಾಗ್ತಾ ಇದೆ. ದಯವಿಟ್ಟು ರಾಜ್ಯದ ಸರ್ಕಾರಿ ನೌಕರರೇ ಗಮನಿಸಿ. Group A, group B, group C ಅಥವಾ ಗ್ರೂಪ್ ಡಿ ರಾಜ್ಯದ ಸರ್ಕಾರಿ ನೌಕರರಿಗೆ ವೇತನ ಆಯೋಗ 7ನೇ ವೇತನ ಆಯೋಗ ನೀಡುವ ನಿಟ್ಟಿನಲ್ಲಿ ಸರ್ಕಾರ ಎಲ್ಲ ಸಿದ್ಧತೆಗಳನ್ನು ಮಾಡಿರುವ ಬೆನ್ನಲೆಯಲ್ಲಿ ಮನೆ ಬಾಡಿಗೆ ಭತ್ಯೆ ಹೆಚ್ಚಳವಾಗ್ತಾ ಇದೆ. ಹಾಗಾದರೆ ರಾಜ್ಯ ಸರ್ಕಾರಿ ನೌಕರರ ಮನೆ ಬಾಡಿಗೆ ಎಷ್ಟು ಹೆಚ್ಚಳವಾಗಲಿದೆ, ಏನೆಲ್ಲ ಸರ್ಕಾರದ ಆದೇಶವಿದೆ, ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಾಹಿತಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಅತಿ ಜರೂರಾಗಿದ್ದು, ನೌಕರರು ಎಲ್ಲರೂ ಸಹ ಲೈಕ್ ಮಾಡ್ತಾ ಹೋಗಿ, ರಾಜ್ಯದಲ್ಲಿ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ಸ್ ಮಾಡ್ತಾ ಹೋಗಿ. ನೌಕರರ 7ನೇ ವೇತನ ಆಯೋಗದ ಜೊತೆಯಲ್ಲಿ ಡಬಲ್ ಸಿಹಿ ಸುದ್ದಿ ಏನಂದ್ರೆ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಿ ಆದೇಶ ಎಷ್ಟು ಹೆಚ್ಚಳವಾಗಲಿದೆ ಇಲ್ಲಿದೆ ನೋಡಿ ನಿಮ್ಮ ಒಂದು ಕ್ಯಾಲ್ಕುಲೇಷನ್. ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಒಂದು ಎಲ್ಲ ಒಂದು ಸರ್ಕಾರಿ ನೌಕರರಿಗೆ ಈ ಒಂದು ಮಹತ್ವದ ಮಾಹಿತಿಗೆ ಸ್ವಾಗತ. ಲೈವ್ ಸೆಷನ್ ಅಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಡೌಟ್ಸ್ಗಳಿದ್ರೆ ದಯವಿಟ್ಟು ಕೇಳ್ತಾ ಹೋಗಿ. 7ನೇ ವೇತನ ಆಯೋಗ ಜಾರಿಗೆ ಬರೋದ್ರಲ್ಲಿ ಯಾವುದೇ ರೀತಿಯಂತ ಡೌಟ್ ಇಲ್ಲ. ಜುಲೈ ಮೊದಲ ವಾರದಲ್ಲಿ 7ನೇ ವೇತನ ಆಯೋಗ ಜಾರಿಗೆ ಬರುವುದು. ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ಈಗ ಮಹತ್ವದ ಒಂದು ಏನೋ ನಿನ್ನೆ ನಡೆದಿರುವಂತಹ ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಮತ್ತು ಸಂಘದ ಪದಾಧಿಕಾರಿಗಳು, ನಿವೃತ್ತ ನೌಕರರ ಸಂಘ ಅಧ್ಯಕ್ಷರು ಎಲ್ಲರೂ ಭೇಟಿ ನೀಡಿದರು. ಜೊತೆಗೆ ನೌಕರರನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿ ರಾಜ್ಯದಲ್ಲಿ CM Siddaramaiah ಅವರು ಹೇಳಿರುವಂತಹ ಮಾಹಿತಿ ಏನಿದೆ ಅಂದ್ರೆ, ನೌಕರರ 7ನೇ ವೇತನ ಆಯೋಗ ಆನ್ ಟೈಮ್, ಪ್ರೈಮ್ ಟೈಮಲ್ಲೇ ಸಿಗೋದು. ರಾಜ್ಯದಲ್ಲಿ ಜುಲೈ ಮೊದಲ ವಾರದಲ್ಲಿ ವೇತನ ಆಯೋಗ ಜಾರಿ, ಜೊತೆಗೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿ ಮಾಡ್ತೀವಿ. ಅದರ ಜೊತೆಯಲ್ಲಿ ಹಳೆ ಪಿಂಚಣಿ ಯೋಜನೆಗಾಗಿಯೂ ಸಹ ಸರ್ಕಾರಿ ನೌಕರರ ಬೇರೆ ಬೇರೆ ಸಂಘಟನೆಗಳು, ಅದರಲ್ಲಿ ಪ್ರಮುಖವಾಗಿ NPS ನೌಕರರ ಸಂಘ, ಸಚಿವಾಲಯ ನೌಕರರ ಸಂಘ, ರಾಜ್ಯ ಸರ್ಕಾರಿ ನೌಕರರ ಸಂಘ ಒಂದು ಏನು ಹೋರಾಟಗಳು ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಲ್ಲರಿಗೂ ಸಹ ಅಭಿನಂದನೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಜೊತೆಗೆ ಕರ್ನಾಟಕ ರಾಜ್ಯ ನೌಕರರಿಗೆ 7ನೇ ವೇತನ ಆಯೋಗ ನೀಡುವ ನಿಟ್ಟಿನಲ್ಲಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಅದಕ್ಕೆ ಸಂಬಂಧಿಸಿದಂತೆ 23/6/2024ರಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ. ರಾಜ್ಯದಲ್ಲಿ 27% ಅಷ್ಟು ನೀಡೋಕೆ ಸಚಿವರುಗಳು ತಮ್ಮ ಒಂದು ಒಪ್ಪಿಗೆ ನೀಡಿದ್ದಾರೆ. ನೋಡೋಣ, ಇನ್ನೂ ಹೆಚ್ಚಿನ ಫಿಟ್ಮೆಂಟ್ ನೀಡೋಣ. ಇದಕ್ಕೆ ಸಂಬಂಧಿಸಿದಂತೆ ಒಂದು ಶೀಘ್ರದಲ್ಲೇ ಸಿಹಿ ಸುದ್ದಿ ನೀಡ್ತೀನಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಆ ಒಂದು ಬೇಸಿಕ್ ಒಂದು ನೀಡಿನ ಜೊತೆಯಲ್ಲಿ ರಾಜ್ಯದ ಸರ್ಕಾರಿ ನೌಕರರಿಗೆ ಅದಕ್ಕಿಂತ ಮುಂಚೆನೆ ಈಗ ಕಟ್ ಒಂದು ತುದಿ ಬೆರಳಲ್ಲೇ ಯಾವ ರೀತಿ ಅಂತ ಮಾಹಿತಿ ಇದೆ ಅಂದರೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. 7ನೇ ವೇತನ ಆಯೋಗ ಅಪ್ಡೇಟ್ ಏನಂದ್ರೆ ಈ ವೇತನ ಆಯೋಗ ನೀಡ್ತಾ ಇದ್ದಾರೆ. ಹಾಗಾಗಿ ನೌಕರರಿಗೆ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಿ ಸರ್ಕಾರದ ಆದೇಶ ಬಂದಿದೆ. ಎಷ್ಟು ಹೆಚ್ಚಳವಾಗಲಿದೆ ಇಲ್ಲಿದೆ ನೋಡಿ ಮಹತ್ವದ ಮಾಹಿತಿ. ನೌಕರರಿಗೆ ಎಷ್ಟು ಮನೆ ಬಾಡಿಗೆ ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಯಾಕಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಬಹಳ ದಿನಗಳಿಂದ ಈ ಒಂದು ಬೇಡಿಕೆಗಳು ಪೆಂಡಿಂಗ್ ಇದ್ದಾವೆ. ಹಾಗಾಗಿ ಸರ್ಕಾರ ಈಗ ಒಂದೊಂದಾಗಿ ನೀಡ್ತಾ ಹೋಗ್ತಾ ಇದೆ. ನೋಡ್ತಾ ಇದ್ರೆ big breaking news, big breaking news, 7ನೇ ವೇತನ ಆಯೋಗ ಅಪ್ಡೇಟ್, ರಾಜ್ಯ ಸರ್ಕಾರಿ ಒಂದು ಸರ್ಕಾರದಿಂದ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಿ ಆದೇಶ. ಯಾವೆಲ್ಲ ಒಂದು ಗುಂಪುಗಳಿಗೆ, ಗ್ರೂಪ್ ಎಗೆ ಎಷ್ಟು, ಗ್ರೂಪ್ ಬಿಗೆ ಎಷ್ಟು, ಗ್ರೂಪ್ ಸಿಗೆ ಎಷ್ಟು, ಗ್ರೂಪ್ ಡಿಗೆ ಎಷ್ಟು ಹೈಕ್ ಆಗಲಿದೆ, ನೌಕರರಲ್ಲಿ ಏನು ರೂರಲಲ್ಲಿ ಮತ್ತು ಅರ್ಬನಲ್ಲಿ ಯಾವ ರೀತಿ ಅಂತ ಒಂದು ಹೆಚ್ಚಳ ಆಗಲಿದೆ, ರಾಜ್ಯದಲ್ಲಿ ಕಮಿಷನರೇಟ್ ಎಲ್ಲಿ ಇರುತ್ತೆ, ಅಲ್ಲಿ ಯಾವ ರೀತಿಯಾಗಿ ಬೆಂಗಳೂರು ಸರ್ಕಾರಿ ನೌಕರರು ಯಾರ್ಯಾರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅವರಿಗೆ ಎಷ್ಟು ಹೆಚ್ಚಳವಾಗುತ್ತೆ ಎಂಬುದ್ರ ಬಗ್ಗೆ ಸರ್ವೇ ಸಾಮಾನ್ಯ ಎಲ್ಲರಿಗೂ ಡೌಟ್ ಇರುತ್ತೆ. ಆ ಎಲ್ಲ ಮಾಹಿತಿಯನ್ನು ನಾವು ನೀಡ್ತಾ ಹೋಗ್ತೀವಿ. ಎಷ್ಟು ಹೆಚ್ಚಳವಾಗಲಿದೆ ಇಲ್ಲಿದೆ ನೋಡಿ ಮಹತ್ವದ ಮಾಹಿತಿ. ನೋಡ್ತಾ ಇದ್ದೀರಾ big breaking news, Bengaluru, June 26. Karnataka ಸರ್ಕಾರಿ ನೌಕರರು ನಿವೃತ್ತ ನಾಯಕರು ಒಂದು ನೌಕರರು ಕೆ ಸುಧಾಕರ್ ಅವರ ನೇತೃತ್ವದ 7ನೇ ವೇತನ ಆಯೋಗದ ವರದಿಯನ್ನು ಸರ್ಕಾರ ಯಾವಾಗ ಜಾರಿಗೊಳಿಸುತ್ತದೆ ಎಂದು ಕಾಯುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಬಾಡಿಗೆ ಭತ್ಯೆ, ಏನು ಮನೆ ಬಾಡಿಗೆ ಭತ್ಯೆ ಅಂದರೆ ಅದನ್ನೇ HRA ಅಂತಾರೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. HRA ಅಂದರೆ ಹೌಸ್ ರೆಂಟ್, ಏನು ಹೌಸ್ ಏನು ರೆಂಟ್ ಇರುತ್ತಲ್ಲ ಆ ಹೌಸ್ ರೆಂಟನ್ನೇ ಮನೆ ಬಾಡಿಗೆ ಭತ್ಯೆ ಅಂತಾರೆ, ಅದನ್ನೇ HRA ಅಂತಾರೆ. ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು 7ನೇ ವೇತನ ಆಯೋಗದ ಮೊದಲ ಒಂದು ಏನು ಘಟ್ಟವಾಗಿಯೇ 7ನೇ ವೇತನ ಆಯೋಗದ ಒಂದು ಮೊದಲ ಒಂದು ಏನು ಇಲ್ಲಿ ಒಂದು ಬೇಸಿಕ್ ಆಗಿನೇ ಮನೆ ಬಾಡಿಗೆ ಭತ್ಯೆಯನ್ನು ಹೆಚ್ಚಳ ಮಾಡಿದ್ದಾರೆ. ಬಹಳಷ್ಟು ಒಳ್ಳೆಯ ಒಂದು ನಿರ್ಧಾರ ಮುಖ್ಯಮಂತ್ರಿಯಿಂದ ಸರ್ಕಾರಿ ನೌಕರರಿಗೆ ಈಗ ಒಂದು ಸಮಾಧಾನಗೊಳಿಸಲು ಈಗ ಎಲ್ಲ ಒಂದು ಹಂತ ಹಂತವಾಗಿ ನೌಕರರನ್ನು ಇಲ್ಲಿ ವೇತನ ಆಯೋಗದ ಜೊತೆಗೆ ಈಗ ಮಹತ್ವದ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಈ ಕುರಿತು ಸರ್ಕಾರ ಏನು ಕರ್ನಾಟಕದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಆದೇಶ ಹೊರಡಿಸಿದೆ. ಆದೇಶ ಯಾರು ಹೊರಡಿಸಿದ್ದಾರೆ? ಕರ್ನಾಟಕ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಈ ಒಂದು ಆದೇಶ ಹೊರಡಿಸಿದೆ. 7ನೇ ವೇತನ ಆಯೋಗದ ವರದಿ ಅನ್ವಯ ಇದು ಇಲ್ಲಿ ರಾಜ್ಯದಲ್ಲಿ 7ನೇ ವೇತನ ಆಯೋಗದ ವರದಿ ಅನ್ವಯ ಅಖಿಲ ಭಾರತ ಸೇವೆಯ ನೌಕರರ ಮನೆ ಬಾಡಿಗೆ ಭತ್ಯೆಯನ್ನು ಹೆಚ್ಚಳ ಮಾಡಲಾಗಿದೆ. ಎಷ್ಟು ಹೆಚ್ಚಳವಾಗಲಿದೆ ಎಂದು ಆದೇಶದ ವಿವರಣೆ ಇಲ್ಲಿದೆ ನೋಡಿ. ಯಾವ ರೀತಿ ಅಂತ ಹೆಚ್ಚಳ ಆಗ್ತಾ ಇದೆ ಎಂಬುದರ ಬಗ್ಗೆ ನೌಕರರು ಕೇಳ್ತಾನೆ ನೋಡ್ತಾನೆ ಇರಬೇಕು. ಯಾಕಂದ್ರೆ ರಾಜ್ಯದಲ್ಲಿ ನೌಕರರಿಗೆ ಕೆಲವೊಂದಿಷ್ಟು ಡೌಟ್ಸ್ಗಳಿರ್ತವೆ. ಕೆಲವೊಬ್ಬರಿಗೆ ಡೌಟ್ಸ್ಗಳಿರಲ್ಲ, ಕೆಲವೊಬ್ಬರಿಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ತಿಳಿದುಕೊಳ್ಳುವಂಥ ಹಂಬಲವಿರುತ್ತೆ. ಹಾಗಾಗಿ ರಾಜ್ಯದಲ್ಲಿ ಇಲ್ಲಿ ಸರ್ವೇ ಸಾಮಾನ್ಯ ಒಂದು ಏರಿಳಿತ ಇರುವಂಥದ್ದು. 7ನೇ ವೇತನ ಆಯೋಗದ ವರದಿ ಅನ್ವಯ ಮನೆ ಬಾಡಿಗೆ ಭತ್ಯೆಯನ್ನು ಹೆಚ್ಚಳ ಒಂದು ಮಾಡುವ ಕುರಿತು ಎಂದು ಒಂದು ಆದೇಶದಲ್ಲಿ ತಿಳಿಸಲಾಗಿದೆ. 1-1-2024ಕ್ಕೆ ಅನ್ವಯವಾಗುವಂತೆ ಕರ್ನಾಟಕ ಕೇಡರ್ನ ಅಖಿಲ ಭಾರತ ಸೇವೆಯ ನೌಕರರ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಲಾಗಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಏನಂದ್ರೆ ರಾಜ್ಯದಲ್ಲಿ 7ನೇ ವೇತನ ಆಯೋಗ ಹೆಚ್ಚಳದ ಜೊತೆಗಾಗಿನೇ ನೌಕರರಿಗೆ ಮನೆ ಬಾಡಿಗೆ ಪರಿಷ್ಕರಣೆ ಮಾಡಲಾಗ್ತಾ ಇದೆ. ಹಾಗಾದ್ರೆ ಯಾರಿಗೆ ಒಂದು ಪರಿಷ್ಕರಣೆ? 1-1-2024ಕ್ಕೆ, ಅಂದ್ರೆ 2024ರ ಹೊಸ ವರ್ಷಕ್ಕೆ ಅನ್ವಯವಾಗುವಂತೆ ಕರ್ನಾಟಕದ ಕೇಡರ್ನ ಅಖಿಲ ಒಂದು ಭಾರತ ಸೇವೆಯ ಒಂದು ನೌಕರರ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುವ ಒಂದು ಕಾರ್ಯನಿರ್ವಹಣೆ ಮಾಡುವ ಅಖಿಲ ಭಾರತ ಸೇವೆಯ ನೌಕರರು ಎಂದರೆ IAS, IPS, IFS ಅಧಿಕಾರಿಗಳ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆಯಾಗಿದೆ ಎಂಬುದರ ಬಗ್ಗೆ ಮಾಹಿತಿ. ಜೊತೆಗೆ ಯಾವ ರೀತಿ ಅಂತ ಹೊಸ ಮಾಹಿತಿ ಇದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋಗೋಣ, ಸ್ಕ್ರೋಲ್ ಮಾಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ ಬಿಗ್ ಬ್ರೇಕಿಂಗ್ ನ್ಯೂಸ್ ಯಾವ ರೀತಿ ಅಂತ ಮಾಹಿತಿ ಇದೆ ಅಂದ್ರೆ ಎಷ್ಟು ಹೆಚ್ಚಳವಾಗಲಿದೆ ಅಖಿಲ ಭಾರತ ಸೇವೆ ನೌಕರರ ಮನೆ ಬಾಡಿಗೆ ಭತ್ಯೆಯನ್ನು ಏನು ನಗರ ಪಟ್ಟಣ X, Y ಮತ್ತು Z ಎಂದು ವರ್ಗೀಕರಣ ಮಾಡಿ ಪರಿಷ್ಕರಣೆ ಮಾಡಲಾಗಿದೆ ಎಂಬುದರ ಬಗ್ಗೆ. ಮೊದಲ ವಲಯಕ್ಕೆ 27%, Y ವಲಯಕ್ಕೆ, X ವಲಯಕ್ಕೆ, ದಯವಿಟ್ಟು ಕ್ಷಮಿಸಿ, ರಾಜ್ಯದಲ್ಲಿ ಎಷ್ಟು ಹೆಚ್ಚಳವಾಗಲಿದೆ ಅಂತ ನಾವು ಮಾಹಿತಿಯನ್ನು ನೋಡ್ತಾ ಹೋದ್ರೆ ಇಲ್ಲಿ ನೌಕರರ ಮನೆ ಬಾಡಿಗೆ ಭತ್ಯೆಯನ್ನು ನಗರ ಪಟ್ಟಣ ಮತ್ತು ನಗರ ಪಟ್ಟಣ X, Y ಮತ್ತು Z ಅಂತ ಇಲ್ಲಿ ವರ್ಗೀಕರಣ ಮಾಡಲಾಗಿದೆ. ಒಟ್ಟಾರೆಯಾಗಿ ಇಲ್ಲಿ X, Y, Z ಅಂತ ವರ್ಗೀಕರಣ ಮಾಡಲಾಗಿದೆ. ವರ್ಗೀಕರಣ ಯಾವ ರೀತಿಯಾಗಿ ಯಾರ್ಯಾರಿಗೆ ಎಷ್ಟು ಹೆಚ್ಚಳವಾಗ್ತಾ ಇದೆ ಅಂದರೆ ಮೊದಲು X ವಲಯಕ್ಕೆ 27%, Y ವಲಯಕ್ಕೆ 18% ಮತ್ತು Z ವಲಯಕ್ಕೆ ಮನೆ ಬಾಡಿಗೆ ಶೇಕಡ ಎಷ್ಟು 9% ಮನೆ ಬಾಡಿಗೆ ಹೆಚ್ಚಳ ಬಾಡಿಗೆ ಭತ್ಯೆ ಇತ್ತು, ಈಗಾಗಲೇ ಇರುವಂಥದ್ದು. ಈ ಕುರಿತು ಸಿಬ್ಬಂದಿ ಮತ್ತು ಏನೋ ಒಂದು ಆಡಳಿತ ಸುಧಾರಣೆ ಇಲಾಖೆ ಆದೇಶ ಹೊರಡಿಸಿದೆ. 7ನೇ ವೇತನ ಆಯೋಗದ ವರದಿ ಅನ್ವಯ ಅಖಿಲ ಭಾರತ ಸೇವೆಯ ನೌಕರರ ಮನೆ ಬಾಡಿಗೆ ಭತ್ಯೆಯನ್ನು ಹೆಚ್ಚಳ ಮಾಡಲಾಗಿದೆ. ಎಷ್ಟು ಹೆಚ್ಚಳವಾಗಲಿದೆ ಎಂದು ಆದೇಶದಲ್ಲಿ ವಿವರಣೆ ನೀಡಲಾಗಿದೆ ಎಂಬುದರ ಬಗ್ಗೆ ನೀವು ನೋಡ್ತಾ ಇದ್ದೀರಾ. ಮಹತ್ವದಾಗಿ ಇಲ್ಲಿ ಒಂದು 7ನೇ ವೇತನ ಆಯೋಗದ ವರದಿಯಂತೆ ಮನೆ ಬಾಡಿಗೆ ಭತ್ಯೆಯನ್ನು ಎಕ್ಸ್ ವಿಭಾಗಕ್ಕೆ 30%, Y ವಿಭಾಗಕ್ಕೆ 20% ಮತ್ತು Z ವಿಭಾಗಕ್ಕೆ 10% ಪರಿಷ್ಕರಣೆ ಮಾಡಲಾಗಿದೆ. ಎಷ್ಟು ಪರಿಷ್ಕರಣೆ ಮಾಡಲಾಗಿದೆ? ವೈಗೆ ಏನು ಎಕ್ಸ್ಗೆ 30, ವೈಗೆ 20 ಮತ್ತು ಜೆಡ್ಗೆ 10%ದಷ್ಟು ಹೆಚ್ಚಳ ಮಾಡಲಾಗಿದೆ. ಇದನ್ನು 1-1-2024ರಿಂದಲೇ ಅನ್ವಯವಾಗುವಂತೆ ಒಂದು ನೌಕರರ ಮನೆ ಬಾಡಿಗೆ ಭತ್ಯೆಯನ್ನು ಬದಲಾವಣೆ ಬಗ್ಗೆ HRMSನಲ್ಲಿ ಬದಲಾವಣೆ ಮಾಡಬೇಕೆಂದು ಸೂಚನೆ ನೀಡಲಾಗಿದೆ. ಬಹಳಷ್ಟು ಒಳ್ಳೆಯ ಒಂದು ಕೆಲಸ, ಒಂದು ನೌಕರರಿಗೆ ಅನುಕೂಲವಾಗುವಂಥ ಕೆಲಸವನ್ನು ಆಗಿದೆ. ಜೊತೆಗೆ 28-5-2024 ಒಂದು ಅಖಿಲ ಭಾರತ ಒಂದು ನೌಕರರ ಕಚೇರಿ ಅಕೌಂಟೆಂಟ್ ಕರ್ನಾಟಕ ಸರ್ಕಾರದ ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆ ಕಾರ್ಯದರ್ಶಿಗಳಿಗೆ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಬೇಕೆಂಬ ಪತ್ರವನ್ನು ಬರೆದಿದ್ರು. ಈ ಎಲ್ಲ ಒಂದು ನಾವು ಮಾಹಿತಿಯನ್ನು ನೋಡ್ತಾ ಹೋದರೆ ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮನೆ ಬಾಡಿಗೆ ಭತ್ಯೆ ಹೆಚ್ಚಳದ ಬಗ್ಗೆ ಬಂದಿರುವಂಥ ಮಾಹಿತಿ ಒಂದು ಬಹಳಷ್ಟು ಒಳ್ಳೆಯದು. ರಾಜ್ಯದಲ್ಲಿ ಏನು ಅಖಿಲ ಭಾರತ ಸೇವೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರಲ್ಲ ಅವರಿಗೆಲ್ಲರಿಗೂ ಸಹ ಮನೆ ಬಾಡಿಗೆ ಭತ್ಯೆ ಹೆಚ್ಚಳವಾಗ್ತಾ ಇದೆ. ಈಗಾಗಲೇ ಎಕ್ಸ್, ವೈ ಮತ್ತು ಜೆಡ್ ಮುಖಾಂತರವಾಗಿ ವರ್ಗೀಕರಣ ಮಾಡಿ ಎಕ್ಸ್ ಅವರಿಗೆ ಎಷ್ಟು 30%ದಷ್ಟು, ವೈ ಅವರಿಗೆ 20 ಮತ್ತು ಝಡ್ ಅವರಿಗೆ 10%ದಷ್ಟು ಏನು ಮನೆ ಬಾಡಿಗೆ ಭತ್ಯೆ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿದ್ದು ನೌಕರರಿಗೆ ಸಿಹಿ ಸುದ್ದಿ. ಮನೆ ಬಾಡಿಗೆ ಭತ್ಯೆ ಬಿಗ್ ಬ್ರೇಕಿಂಗ್ ನ್ಯೂಸ್, 7ನೇ ವೇತನ ಆಯೋಗದ ಅಪ್ಡೇಟ್. ಕರ್ನಾಟಕ ರಾಜ್ಯ ಮನೆ ಬಾಡಿಗೆ ಭತ್ಯೆ ಪರಿಷ್ಕರಣೆ ಮಾಡಿ ಆದೇಶ ಎಷ್ಟು ಹೆಚ್ಚಳವಾಗಲಿದೆ ಸಂಪೂರ್ಣವಾಗಿ ನೋಡಿದ್ದೀರಾ. ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡ್ತಾ ಹೋಗಿ. ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸು. ರಾಜ್ಯ 7ನೇ ವೇತನ ಆಯೋಗ ದೊರೆಯುವ ಮುಂಚೆನೆ ನೌಕರರಲ್ಲಿ ಒಂದು ಹೊಸ ವಿಚಾರ ವೇತನ ಆಯೋಗದ ಜೊತೆ ಜೊತೆಯಲ್ಲಿನೇ ನೌಕರರಿಗೆ ಸಿಕ್ತು ಹೊಸ ಮಾಹಿತಿ. ಮನೆ ಬಾಡಿಗೆ ಭತ್ಯೆ ಬಗ್ಗೆ ಸರ್ಕಾರದ ಆದೇಶದ ಬಗ್ಗೆ ಸಂಪೂರ್ಣವಾದಂಥ ಪ್ರತಿಯನ್ನು ನೀವು ನೋಡಿದ್ದೀರಾ. ಯಾವ ರೀತಿ ಅಂತ ಹೆಚ್ಚಳ, ವರ್ಗೀಕರಣ ಎಷ್ಟು ಹೆಚ್ಚಳವಾಗಲಿದೆ, ಯಾವಾಗಿನಿಂದ ಅನ್ವಯವಾಗಲಿದೆ ಎಂಬುದರ ಬಗ್ಗೆ ಎಲ್ಲ ರೀತಿಯಂಥ ಮಾಹಿತಿ ತಿಳಿದುಕೊಂಡಿದ್ದೀರಾ. ದಯವಿಟ್ಟು ಮಾಹಿತಿಯನ್ನು ಲೈಕ್ ಮಾಡ್ತಾ ಹೋಗಿ. ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಫಿಟ್ಮೆಂಟ್ ಎಷ್ಟು ನೀಡಬೇಕೆಂಬುದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ಸಲ್ಲಿ ತಿಳಿಸ್ತಾ ಹೋಗಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.